ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಕಥೆಯ ಹೆಸರು ಸ್ವಂತಿಕೆ vs ಅನುಕರಣೆ. ಒಂದು ಸಣ್ಣ ಪಟ್ಟಣದಲ್ಲಿ ಹರಿ ಎಂಬ ವ್ಯಕ್ತಿ ತನ್ನ ಹೆಂಡತಿ ಮತ್ತು ಇಬ್ಬರು ಮಕ್ಕಳೊಂದಿಗೆ ವಾಸಿಸುತ್ತಿದ್ದನು. ಅವನು ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದ ಮತ್ತು ಯಾವಾಗಲೂ ತನ್ನ ಕುಟುಂಬವನ್ನು ಪೋಷಿಸಲು ವಿಭಿನ್ನ ವ್ಯವಹಾರಗಳನ್ನು ಪ್ರಯತ್ನಿಸುತ್ತಿದ್ದ. ಆದರೆ ಅವನಿಗೆ ಯಾವ ಕೆಲಸವೂ ಕೈಹಿಡಿಯುತ್ತಿರಲಿಲ್ಲ. ಹರಿ ಯಾವುದೇ ವ್ಯವಹಾರವನ್ನು ಪ್ರಾರಂಭಿಸಿದರೂ ಅವನ ಬುದ್ಧಿವಂತ ನೆರೆಹೊರೆಯವನಾದ ಮಾಧವ್ ಅವನನ್ನು ಅನುಕರಿಸುತ್ತಿದ್ದನು. ಹರಿ ತರಕಾರಿಗಳನ್ನು ಮಾರಾಟ ಮಾಡಲು ಪ್ರಾರಂಭಿಸಿದ, ಹೆಚ್ಚಿನ ಗ್ರಾಹಕರನ್ನು ಆಕರ್ಷಿಸುವಲ್ಲಿ ಯಶಸ್ವಿಯಾದನು. ಆದರೆ ಮಾರನೇ ದಿನ ಮಾಧವ ತರಕಾರಿ ಅಂಗಡಿಯನ್ನು ಪ್ರಾರಂಭಿಸಿ ಕಡಿಮೆ ಬೆಲೆಗೆ ಮಾರಿದ. ಹರಿ ಒಂದು ಚಹಾ ಅಂಗಡಿಯನ್ನು ತೆರೆದನು, ಆದರೆ ಮಾಧವ ಪಕ್ಕದಲ್ಲಿ ಒಂದು ಚಹಾ ಅಂಗಡಿಯನ್ನು ತೆರೆದು ಕಡಿಮೆ ಬೆಲೆಗೆ ಮಾರಿ ಹೆಚ್ಚಿನ ಹಣ ಗಳಿಸಿದನು. ಒಂದು ದಿನ ಹರಿ ತನ್ನ ಮನೆಯ ಹೊರಗೆ ಕುಳಿತು ತನ್ನ ಹೆಂಡತಿ ಸೀತಾ ಬಳಿ ಚರ್ಚಿಸಿದ, ನಾನು ಯಾವುದೇ ವ್ಯವಹಾರವನ್ನು ಪ್ರಾರಂಭಿಸಿದರೂ ಮಾಧವ ಅದನ್ನು ನಕಲಿಸುತ್ತಾನೆ ಮತ್ತು ನನ್ನ ಎಲ್ಲಾ ಗ್ರಾಹಕರನ್ನು ಕರೆದುಕೊಂಡು ಹೋಗುತ್ತಾನೆ. ಇನ್ನು ಏನು ಮಾಡಬೇಕೆಂದು ನನಗೆ ತಿಳಿಯುತ್ತಿಲ್ಲ ಎಂದು ಹೇಳಿದ. ಸೀತಾ ಒಂದು ಕ್ಷಣ ಯೋಚಿಸಿ, ಮೀನು ಮಾರಾಟ ಮಾಡಲು ಪ್ರಯತ್ನಿಸಿ ಎಂದು ತಿಳಿಸಿದಳು. ಎಲ್ಲರಿಗೂ ಮೀನಿನ ವ್ಯಾಪಾರ ಹೇಗೆ ನಿರ್ವಹಿಸಬೇಕೆಂದು ತಿಳಿಯುವುದಿಲ್ಲ. ಈ ಬಾರಿ ಅದು ಕೆಲಸ ಯಶಸ್ವಿಯಾಗಬಹುದು ಎಂದು ಭಾವಿಸಿದರು. ಮರುದಿನ ಹರಿಯುವ ನದಿ ದಡಕ್ಕೆ ಹೋಗಿ ತಾಜಾ ಹಿಲ್ಸಾ ಮೀನು ಖರೀದಿಸಿ, ಮಾರುಕಟ್ಟೆಯಲ್ಲಿ ತಾಜಾ ಅಂಗಡಿಯನ್ನು ಸ್ಥಾಪಿಸಿದನು. ಹಿಲ್ಸಾ ಮೀನು ಕಿಲೋಗೆ ಕೇವಲ ಐನೂರು ರೂಪಾಯಿ ಎಂದು ಅವನು ಕೂಗಿದನು. ಜನರು ಅವನ ಅಂಗಡಿಯ ಸುತ್ತಲೂ ಒಟ್ಟುಗೂಡಿದರು, ವಾಹ್, ಒಳ್ಳೆಯ ಬೆಲೆಗೆ ತಾಜಾ ಮೀನು ಸಿಗುತ್ತಿದೆ ಎಂದು ಖರೀದಿಸಿದರು. ಮಾಧವ್ ಮತ್ತೆ ಕಾಣಿಸಿಕೊಂಡು, ಮರುದಿನವೇ ಹಿಲ್ಸಾ ಮೀನುಗಳನ್ನು ಖರೀದಿಸಿ ಕಿಲೋಗೆ ನಾನೂರ ಐವತ್ತು ರೂಪಾಯಿಗೆ ಮಾರಾಟ ಮಾಡಿದನು. ಹರಿಯ ಗ್ರಾಹಕರು ಮಾಧವ್ನ ಬಳಿಗೆ ಹೋದರು. ಹರಿಯ ಮುಖ ಆ ರಾತ್ರಿ ಹತಾಶೆಯಿಂದ ಕೆಂಪಾಯಿತು. ನಾನು ಏನು ಕೆಲಸ ಮಾಡಿದರೂ ಮಾಧವ ಹಾಳು ಮಾಡುತ್ತಾನೆ ಎಂದು ಚಿಂತಿಸತೊಡಗಿದ. ಆಗ ಸೀತಾ, ನನ್ನ ಬಳಿ ಒಂದು ಯೋಜನೆ ಇದೆ ಮತ್ತು ಈ ಬಾರಿ ಅವನು ನಿನ್ನನ್ನು ನಕಲಿಸಲು ಸಾಧ್ಯವಾಗುವುದಿಲ್ಲ ಎಂದು ಹೇಳಿದಳು. ಕುತೂಹಲದಿಂದ ಹರಿಯು ಮುಂದೆ ಬಾಗಿ ಯೋಜನೆ ಏನು ಎಂದು ತನ್ನ ಕಿವಿಯಲ್ಲಿ ಕೇಳಿಸಿಕೊಂಡನು. ಹರಿಯ ಕಣ್ಣುಗಳು ಅಗಲಿಸಿದವು, ಇದು ಕೆಲಸ ಮಾಡಬಹುದು ಎಂದು ತಿಳಿದನು. ಮರುದಿನ ಬೆಳಿಗ್ಗೆ ಹರಿಯು ಕೆಲವು ನಿರ್ಮಾಣ ಕಾರ್ಮಿಕರನ್ನು ನೇಮಿಸಿಕೊಂಡನು ಮತ್ತು ಛಾವಣಿ ಸಿದ್ಧವಾದ ನಂತರ ಹಲವಾರು ಆಡುಗಳನ್ನು ತಂದು ಅವುಗಳನ್ನು ಛಾವಣಿಯಲ್ಲಿ ಸಾಕಲು ಪ್ರಾರಂಭಿಸಿದನು. ಮಾಧವನ ಹೆಂಡತಿ, ಹರಿಯು ಮಾರುಕಟ್ಟೆಯಲ್ಲಿ ಏನನ್ನೂ ಮಾರಾಟ ಮಾಡುತ್ತಿಲ್ಲ ಎಂದು ಗಮನಿಸಿ ಕುತೂಹಲದಿಂದ ಅವಳು ಸೀತಾಳ ಬಳಿ ವಿಚಾರಿಸಿದಳು. ಸೀತಾ ಮುಗುಳ್ನಗುತ್ತಾ, ಓಹ್, ನಾವು ಹೊಸ ವ್ಯವಹಾರವನ್ನು ಪ್ರಾರಂಭಿಸಿದ್ದೇವೆ, ಮೀನು ಸಾಕಾಣಿಕೆ ಎಂದು ತಿಳಿಸಿದಳು. ಮೀನುಗಳು ಶೀಘ್ರದಲ್ಲೇ ವೇಗವಾಗಿ ಬೆಳೆಯುತ್ತವೆ, ನಾವು ಅವುಗಳನ್ನು ಮಾರಿ ಬಹಳಷ್ಟು ಹಣ ಗಳಿಸುತ್ತೇವೆ ಎಂದು ತಿಳಿಸಿದಳು. ಮಾಧವನ ಹೆಂಡತಿ ಮನೆಗೆ ಓಡಿ ಬಂದು ಅವನಿಗೆ ವಿಷಯವನ್ನು ತಿಳಿಸಿದಳು. ಹರಿಯು ಆ ಕೆಲಸವನ್ನು ಮಾಡಲು ಸಾಧ್ಯವಾದರೆ ನನ್ನಿಂದ ಏಕೆ ಸಾಧ್ಯವಿಲ್ಲ ಎಂದು ಮಾಧವ್ ಮರುದಿನವೇ ಕೆಲಸವನ್ನು ಶುರು ಮಾಡಿದ.
ತನ್ನ ಮನೆಯ ಮೇಲೆ ಇನ್ನೂ ದೊಡ್ಡ ಛಾವಣಿಯನ್ನು ನಿರ್ಮಿಸಿ ಹರಿಗಿಂತಲೂ ಹೆಚ್ಚು ಮೀನುಗಳನ್ನು ಖರೀದಿಸಿದ. ಹರಿಗಿಂತಲೂ ಮೊದಲು ನಾನು ನನ್ನ ಮೀನುಗಳನ್ನು ಮಾರಿ ಹೆಚ್ಚು ಹಣ ಗಳಿಸುತ್ತೇನೆ ಎಂದು ಮಾಧವ್ ನಕ್ಕನು. ಆದರೆ ನಂತರ ಮಾನ್ಸೂನ್ ಬಂದಿತು. ಭಾರೀ ಮಳೆ ದಿನಗಟ್ಟಲೆ ಸುರಿಯಿತು. ಹೆಚ್ಚು ನೀರಿನಿಂದ ತುಂಬಿದ ಛಾವಣಿ ದುರ್ಬಲಗೊಂಡಿತು. ಒಂದು ರಾತ್ರಿಯಲ್ಲಿ ಜೋರಾಗಿ ಬಿರುಕು ಬಿಟ್ಟಿತು. ಮಾಧವ್ ಎಚ್ಚರವಾದಾಗ ಛಾವಣಿ ಕುಸಿಯುತ್ತಿರುವುದನ್ನು ಕಂಡನು. ಮೀನುಗಳು ಛಾವಣಿಯ ಮೂಲಕ ಬಿದ್ದವು ಮತ್ತು ನೀರು ಅವನ ಮನೆಗೆ ನುಗ್ಗಲು ಪ್ರಾರಂಭಿಸಿತು. ಮಾಧವ್ ಮತ್ತು ಅವನ ಹೆಂಡತಿ ಅಸಹಾಯಕಳಾಗಿ ನಿಂತಳು. ಮರುದಿನ ಮಾಧವ್ ಹರಿಯು ತನ್ನ ಬಾಗಿಲಲ್ಲಿ ನಿಂತಿರುವುದನ್ನು ನೋಡಿದನು. ಹರಿ ಮಾಧವನಿಗೆ, ಯಾರನ್ನಾದರೂ ನಕಲಿಸುವುದು ಈಗ ಕಾಣುವಷ್ಟು ಸುಲಭವಲ್ಲ, ನಿಮ್ಮ ಸ್ವಂತ ಪರಿಣಾಮಗಳನ್ನು ಎದುರಿಸಿ, ಇತರರ ಮೇಲೆ ಅಸೂಯೆ ಪಡಬಾರದು ಎಂದು ಹೇಳಿದನು. ನಂತರ ಹರಿಯು ಆಡುಗಳನ್ನು ಸಾಕಿ ಅವುಗಳನ್ನು ಅಧಿಕ ಬೆಲೆಗೆ ಮಾರಿ ತನ್ನ ಜೇಬು ತುಂಬಿಸಿಕೊಂಡು ಮನೆಗೆ ಹಿಂದಿರುಗಿದನು. ಮಾಧವ್ ಒಂದು ಅಮೂಲ್ಯವಾದ ಪಾಠವನ್ನು ಕಲಿತನು. ಯಶಸ್ಸು ಸ್ವಂತಿಕೆಯಿಂದ ಬರುತ್ತದೆ, ಇತರರನ್ನು ನಕಲಿಸುವುದರಿಂದಲ್ಲ. ಹರಿಯ ವ್ಯವಹಾರವು ಬೆಳೆಯಲು ಶುರುವಾಯಿತು, ಏಕೆಂದರೆ ಈಗ ಅವನಿಗೆ ಯಶಸ್ಸಿನಲ್ಲಿ ರಹಸ್ಯವಿದೆ ಎಂದು ತಿಳಿಯಿತು. ಈ ಕಥೆಯಿಂದ ಯಶಸ್ಸು ಕೇವಲ ಕಷ್ಟಪಟ್ಟು ಕೆಲಸ ಮಾಡುವುದರಿಂದ ಸಿಗುವುದಿಲ್ಲ, ಇತರರನ್ನು ನಕಲಿ ಮಾಡುವುದರಿಂದಲೂ ಅಲ್ಲ, ಆದರೆ ಸ್ವಂತಿಕೆಯಿಂದ ಬರುತ್ತದೆ ಎಂದು ತಿಳಿಸಲಾಗಿದೆ. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟವಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.